ನಮಸ್ತೆ ಆತ್ಮೀಯರೇ, ನಮ್ಮೆಲ್ಲರಿಗೂ ಆರೋಗ್ಯ ಬಹಳ ಮುಖ್ಯ. ಆರೋಗ್ಯ ಇದ್ರೇನೆ ನಾವು ಏನಾದ್ರೊಂದು ಮಾಡಿ ಸಾಧಿಸ್ಲಿಕ್ಕೆ ಸಾಧ್ಯ. ಈ ಆರೋಗ್ಯ ಚೆನ್ನಾಗಿರ್ಬೇಕಾದ್ರೆ ನಮ್ಮ ಆಹಾರ ಚೆನ್ನಾಗಿರ್ಬೇಕು. ಆಹಾರ ಚೆನ್ನಾಗಿರ್ಬೇಕಾದ್ರೆ ನಾವು ಬೆಳೆಯುವಂಥ ಭೂಮಿ ಆರೋಗ್ಯಕರವಾಗಿರ್ಬೇಕು. ಅದರಿಂದ ನಾವು ಭೂಮಿಗೆ ಯಾವುದೇ ವಿಷವನ್ನ ಹಾಕಬಾರ್ದು. ಇದನ್ನ ನಾವು ಅರ್ಥ ಸಾವಿರದ ಒಂಬೈನೂರ ಎಂಬತ್ತರಿಂದ ನಮ್ಮ ಭೂಮಿಗೆ ಯಾವುದೇ ಕೀಟನಾಶಕ, ಕಳೆನಾಶಕ, ರಸಗೊಬ್ಬರಗಳನ್ನ ಬಳಸ್ತಾ ಇಲ್ಲ. ಅದನ್ನ ಮೂಲವಾಗಿ ಇಟ್ಟುಕೊಂಡು ನಮ್ಮ ಭೂಮಿಯಲ್ಲಿ ನೈಸರ್ಗಿಕವಾಗಿ ನಾವು ಎಲ್ಲವನ್ನ ಬೆಳೆದು ಜನರ ಆರೋಗ್ಯದ ಹಿತದೃಷ್ಟಿಯಿಂದ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ನಾವು ಆರೋಗ್ಯ ಸ್ಫೂರ್ತಿ ಅನ್ನೋ ಒಂದು ಪ್ರಾಡಕ್ಟ್ ಅನ್ನ ತಯಾರು ಮಾಡಿ ಜನರ ಆರೋಗ್ಯದ ಹಿತದೃಷ್ಟಿಯಿಂದ, ಮತ್ತೆ ನಮ್ಮಲ್ಲಿ ಆಹಾರದ ಅಭಾವ, ಈಗ ನಮ್ಗೆ ಏನಾಗಿದೆ ಅಂದ್ರೆ ಜಾಸ್ತಿ ಆಹಾರವನ್ನು ನಾವು ಸೇವಿಸಿ ನಮ್ಮ ಆರೋಗ್ಯವನ್ನ ಕಳ್ಕೊಳ್ತಾ ಇದ್ದೀವಿ. ಅದಕ್ಕಾಗಿ ನಾವು ಏನ್ ಮಾಡಿದೀವಿ ಅಂದ್ರೆ ನಾವು ಆರೋಗ್ಯ ಸ್ಫೂರ್ತಿ ಸ್ಫೂರ್ತಿ ಅನ್ನೋ ಪೌಡರ್ನ ಸುಮಾರು ತೊಂಬತ್ತಾರು ಧಾನ್ಯಗಳ ಮಿಶ್ರಣದಿಂದ ಮಾಡಿದ್ದೇವೆ. ಇದು ನಮ್ಮ ಆಹಾರಕ್ಕೆ ಪರ್ಯಾಯ. ಮತ್ತೆ ಜೊತೆಗೆ ಇದು ಶುಗರ್ ಪೇಷಂಟ್ ನಾವು ಮನಸ್ಸಿನಲ್ಲಿ ಇಟ್ಕೊಂಡು ಇದನ್ನ ಮಾಡಿರೋದು. ಇದನ್ನ ನೀವು ಖಂಡಿತ ಬಳಸೋದ್ರಿಂದ ನಿಮ್ಮ ಆರೋಗ್ಯದಲ್ಲಿ ಅನೇಕ ರೀತಿಯ ಸುಧಾರಣೆ ಆಗ್ತದೆ. ಮತ್ತೆ ನಮಗೆ ಸಕ್ಕರೆ ಕಾಯಿಲೆ ಮತ್ತೆ ದೇಹದಲ್ಲಿರುವ ಬೇರೆ ಬೇರೆ ಕಾಯಿಲೆಗಳೆಲ್ಲ ಒಂದು ನಿಯಂತ್ರಣಕ್ಕೆ ಬರ್ತದೆ. ನಮಸ್ತೆ.